Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದ ಕ್ರೀಡಾಪಟುಗಳು. ಗೌರಿ ಗಣೇಶ ಹಬ್ಬದ ಅಂಗವಾಗಿ ಜರುಗಿದ ಕ್ರೀಡೋತ್ಸವ. ವಿಜೇತರಿಗೆ ಗಣ್ಯರಿಂದ ಬಹುಮಾನ ವಿತರಣೆ. ಕಳತ್ಮಾಡು ಗೊಟ್ಟಡ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆದ ಗೌರಿ ಗಣೇಶ ಉತ್ಸವ. ವರ್ಷಂಪ್ರತಿ ಗ್ರಾಮಸ್ಥರು ಒಟ್ಟಾಗಿ ಸೇರಿ ಆಚರಿಸುವ ಗೌರಿ ಗಣೇಶ ಉತ್ಸವ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಊರಿನ ಹಿರಿಯರು ಹಾಗೂ ಕಿರಿಯರು. ಇಪ್ಪತ್ತೇಳನೇ ವರ್ಷದ ಗೌರಿ ಗಣೇಶ ಉತ್ಸವದ ಸಂಭ್ರಮ. ಬಿಎಸ್ ಸತೀಶ್ ಮುಂದಾಳತ್ವದಲ್ಲಿ ಜರುಗಿದ ಕ್ರೀಡೋತ್ಸವ ಕಾರ್ಯಕ್ರಮ. ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸೇವಾ ಸಂಘದಿಂದ ನಡೆದ ಯಶಸ್ವಿ ಕಾರ್ಯಕ್ರಮ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಊರಿನ ನಾಗರಿಕರು. ಕಳತ್ಮಾಡು ಗೊಟ್ಟಡ ಗ್ರಾಮದ ಮೈದಾನದಲ್ಲಿ ಜರುಗಿದ ಕಾರ್ಯಕ್ರಮ.
ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸೇವಾ ಪವನ್ ಸಾರ್ವಜನಿಕ ಮಹಿಳೆಯರಿಗೆ ಪ್ರಥಮ ಗಿರೀಶ್, ತೃತೀಯ ಬಹುಮಾನ ಧರಣಿ ರಾಜ. ಬಹುಮಾನವನ್ನು ನೀಡಿದಂತಹ ಶ್ರೀಯುತ ಕಲೀರ ಧರ್ಮಜ ಕುಶಾಲ್. ಐದರಿಂದ ಇಪ್ಪತ್ತು ವರ್ಷದ ಹೆಣ್ಣು ಮಕ್ಕಳಿಗೆ ಖುಷಿ. ತೃತೀಯ ಬಹುಮಾನ ಯಸ್ಮಿತಾ ಎಂ ಶ್ರೀಮತಿ ತಾರಾ ಮೇಡಮ್ ಅವರಿಗೆ ತುಂಬ ಮಕ್ಕಳಿಗಿರುವಂತಹ ನೂರು ಮೀಟರ್ ಓಟದ ಸ್ಪರ್ಧೆ ಪ್ರಥಮ ಬಹುಮಾನ ಬಿಜೆ, ದ್ವಿತೀಯ ಬಹುಮಾನ ತನುಷಿಕಾ, ತೃತೀಯ ಬಹುಮಾನ ತಾನ್ವಿಕಾ. ಬಹುಮಾನವನ್ನು ನೀಡಿದಂತಹ ಕಂಗುಂಡ ಜೆ ಪಿ ಸುಬ್ಬೇಶ್ ಸರ್ ಅವರಿಗೆ ಗಂಡು ಮಕ್ಕಳಿಗೆ ಪ್ರಥಮ ಬಹುಮಾನ ಎಂ ಕೆ ಆರ್. ಅದೇ ರೀತಿಯಲ್ಲಿ ಬಹುಮಾನ ಬಿ ಬೀಜ ಬಹುಮಾನ ಖುಷಿ ಜೆಸಿ, ತೃತೀಯ ಬಹುಮಾನ ಖುಷಿ ಸುಶೀಲಾರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸುದೀಪ್ ಜೆಪಿ, ಪ್ರಜ್ಞಾ ಬಿಡಿ, ಪ್ರಜ್ಞಾ ಬಿಡಿ ಕಾಯದ ಪೂರ್ಣಚಂದ್ರ ಸರ್ ಅವರಿಗೆ ತುಂಬ ಹೃದಯ. ತೃತೀಯ ಬಹುಮಾನ ಪವನ್.
ನೂರು ಮೀಟರ್ ಓಟ ಮೂರನ ಸುನೀತಾ ಪಿ. ಪ್ರಮೀಳಾಗಿರಿ ತೃತೀಯ ಬಹುಮಾನ ಮಾಡಿದಂತಹ ಶ್ರೀಯುತ ಕತ್ರಿಬಲಿ ನಂಜುಂಡಕುಮಾರ್ ಕಾಯರ್ತೋಡಿ. ದಿನೇಶ್ ಬಿಜಿ ಪ್ರಥಮ, ರೇಣು ಕಾಯರ್ತೋಡಿ. ನೂರು ಮೀಟರ್ ಓಟ ತೃತೀಯ ಬಹುಮಾನ ರಾಣಿ ಬೊಟ್ಟುಮನೆ. ಬಹುಮಾನ ವಿತರಣೆಯನ್ನು ಮಾಡಿದಂತಹ ಬಹುಮಾನ ಚಿದಾನಂದ ವಿಪಿ. ಕೀರ್ತನ್ ಕೀರ್ತನ ಎಚ್ ಆರ್ ಕೀರ್ತನ ಎಚ್ ಆರ್ ದ್ವಿತೀಯ ಬಹುಮಾನ. ತೃತೀಯ ಬಹುಮಾನ ಧರಣಿ ರಾಜ ಧರಣಿ ರಾಜ. ಬಸ್ಸಿನ ಆಟ ಮಹಿಳೆಯರಿಗೆ ಅಥವಾ ಶಾಲಿನಿ ಸುನೀಲ್ ತೃತೀಯ ಬಹುಮಾನ ಮಹಿಳೆಯರಿಗೆ. ತೃತೀಯ ಬಹುಮಾನ ಭವಾನಿ ಗಣೇಶ್. ದ್ವಿತೀಯ ಬಹುಮಾನ ತೇಯಾನ್ಸ್. ಪ್ರಥಮ ಬಹುಮಾನ ತಾನಿಯಾ. ದ್ವಿತೀಯ ಬಹುಮಾನ ತೇ ದ್ವಿತೀಯ ಬಹುಮಾನ ಮಹೇಶ್. ವಾಲಗ ಕುಣಿತದಲ್ಲಿ ದ್ವಿತೀಯ ಬಹುಮಾನ. ಬಹುಮಾನ ವಿತರಣೆ ಎಲ್ಲ ತಂಡದ ಎಲ್ಲಾ ಸದಸ್ಯರು ಆಗಮಿಸಿ ಈ ಒಂದು ಬಹುಮಾನವನ್ನು ಪಡ್ಕೊಳ್ಬೇಕು. ಕಳೆದ ಬಾರಿಯೂ ಸಹ ಈ ಒಂದು ವಿದ್ವಾನ್ ಫ್ರೆಂಡ್ಸ್ ತಂಡದವರು ಅಗ್ಗಜ ಪುರುಷರ ಹಗ್ಗಜಗ್ಗಾಟದಲ್ಲಿ ಪ್ರಥಮ ಬಹುಮಾನವನ್ನು ಪಡ್ಕೊಂಡಿರುವಂತದ್ದು ವಿದ್ವಾನ್ ಫ್ರೆಂಡ್ಸ್ ತಂಡ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿಯೂ ಸಹ ಇದೇ ವಿದ್ವಾನ್ ಫ್ರೆಂಡ್ಸ್ ತಂಡದ ಆಟಗಾರರು ಪುರುಷರ ಹಗ್ಗಜಗ್ಗಾಟದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ರು. ಈ ಬಾರಿಯೂ ಸಹ ಅದು ರೋಮಾಂಚನಕಾರಿಯಾಗಿ ನಡೆದಂತಹ ಫೈನಲ್ ಪಂದ್ಯದಲ್ಲಿ ವಿಜೇತರಾಗಿ ಈ ಬಾರಿಯೂ ಸಹ ತಮ್ಮ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡಿರುತ್ತಾರೆ. ಇವರಿಗೆ ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಅಭಿನಂದನೆಗಳು ಅಯ್ಯಪ್ಪ ಯುವಕ ಸಂಘ ಗೊಟ್ಟಡ. ಪ್ರಥಮ ಸುತ್ತಿನಲ್ಲಿ ಕ್ವಾರಿ ರೈನ್ಬೋಸ್ ತಂಡದವರು ಗೆದ್ದಿದ್ರು. ಆನಂತರ ಎರಡನೇ ಸುತ್ತಿನಲ್ಲಿ ಗೊಟ್ಟಡ ಕ್ವೀನ್ಸ್ ಅವರು ಹಾಗೂ ಮೂರನೇ ಸುತ್ತಿನಲ್ಲೂ ಸಹ ಗೊಟ್ಟಡ ಕ್ವೀನ್ಸ್ ಅವರು ಗೆದ್ದು ಗೆದ್ದಿರುತ್ತಾರೆ. ಮಹಿಳೆಯರ ವಿಭಾಗದ ಹಗ್ಗಜಗ್ಗಾಟದ ಸ್ಪರ್ಧೆ ದ್ವಿತೀಯ ಬಹುಮಾನ ಕ್ವಾರಿ ರೈನ್ಬೋಸ್. ಮುಂದಿನ ಸಾಲಿನಲ್ಲಿ ಗೊಟ್ಟಡದ ರಾಣಿಯರ ತಂಡ, ಒಂದು ತಂಡ ಇದ್ದರೆ ಸಾಲಲ್ಲ, ಇನ್ನು ಅನೇಕ ಹಲವಾರು ರಾಣಿಯರು ಇದ್ದಾರೆ. ಅವರೆಲ್ಲ ಒಂದೊಂದು ತಂಡವನ್ನು ಕಟ್ಟಿಕೊಂಡು ಮುಂದಿನ ಸಾಲಿನಲ್ಲಿ ಭಾಗವಹಿಸಬೇಕು. ಪ್ರಶಸ್ತಿಯನ್ನು ನೀಡಿದಂತಹ ಈ ಒಂದು ಕ್ರೀಡಾಕೂಟದ ಭಾಗ ಈ ಒಂದು ಕ್ರೀಡಾಕೂಟದ ಬೆಸ್ಟ್ ಪ್ಲೇಯರ್ ದ್ವಿತೀಯ ಬಹುಮಾನವನ್ನು ಪಡ್ಕೊಂಡಂತಹ ಜಿ ಎಫ್ ಸಿ ಎ ಒತ್ತಡ ತಂಡದವರು. ಈ ಒಂದು ಪಂದ್ಯ ಜಿ ಎಫ್ ಸಿ ಭರತ್ ಸಚಿನ್ ರವರು ವತಿಯಿಂದ ನೂರು ಸಾವಿರ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ಜಿ ಎಫ್ ಸಿ ಭರತ್ ರವರಿಗೆ ಬೆಳ್ಳಿ
ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸಿ.
ಕಾಯರ ಕಿರಣ್ ರವರ ಪರವಾಗಿ ಶ್ರೀ ಅವರಿಗೆ ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ತುಂಬು ಹೃದಯದ.
ಎಲ್ಲರಿಗೂ ಶುಭ ಸಂಜೆ. ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸೇವಾ ಸಂಘ, ಶ್ರೀ ಗೌರಿ ಗಣೇಶ ಉತ್ಸವ ಸಮಿತಿ, ಗೊಟ್ಟಡ ಕಳತ್ಮ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.